ಜನ್ಮದಿನ ಆಚರಣೆ ಮಾಡ್ತಾಯಿದ್ದೀವಿ ಅವರ ಜನ್ಮದಿನವನ್ನೇ ಮಕ್ಕಳ ದಿನಾಚರಣೆ ಅಂತೇಳಿ ಮಾಡ್ತೀವಿ ಮಾಡ್ತೀವಿ ನವೆಂಬರ್ ಹದಿನಾಲ್ಕನೇ ತಾರೀಕು ಅವಳು ಕೂಡ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ ಯಾಕಂದರೆ ಜವಾಹರ್ಲಾಲ್ ನೆಹರೂರವರನ್ನು ನೆಹರು ಅಂತ ಕರಿತೀವಿ ಅವರಿಗೆ ಮಕ್ಕಳ ಕಂಡ್ರೆ ಭಾಳ ಪ್ರೀತಿ ಅದಕ್ಕೋಸ್ಕರ ಅವರನ್ನು ನೆಹರು ಅಂತ ಕೂಡ ಕರಿತೀವಿ ಇವತ್ತೇನಾರು ಆಧುನಿಕ ಭಾರತದ ಶಿಲ್ಪಿ ಯಾರಾದ್ರೂ ಇದ್ದರೆ ಅದು ಜವಾಹರ್ಲಾಲ್ ನೆಹರು ಯಾಕಂದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಮೊದಲನೇ ಪ್ರಧಾನಿಯಾದವರು ಜವಾಹರ್ಲಾಲ್ ನೆಹರು ಅವರು ಸುಮಾರು ಹದಿನೇಳು ವರ್ಷಗಳ ಕಾಲ ಈ ದೇಶದ ಪ್ರಧಾನ ಆಗಿದ್ದರು ಆ ಪ್ರಧಾನಮಂತ್ರಿ ಆಗಿದ್ದಾಗ ದೇಶದಲ್ಲಿ ಆ ಭಿಕ್ಷೆಡ್ ಎಕಾನಮಿ ಅಂತಕ್ಕಂಥ ಆ ಭಿಕ್ಷೆಡ್ ಎಕಾನಮಿ ಮಾಡುತ್ತೆ ಅವರು ಯಾಕಂದರೆ ಅವರು ಯಾವಾಗಲೂ ಕೂಡ ಈ ಸೋಶಲಿಸ್ಟ್ ಆಗಿದ್ದಂಥವ್ರು ಸೋಷಲಿಸ್ಟ್ ಆಗಿದ್ದಂಥ ಅವರು ಅವರು ಒಬ್ಬ ಕಾಂಗ್ರೆಸ್ ಕಾಂಗ್ರೆಸ್ ಸೋಷಲಿಸ್ಟ್ ಮಾಡಲಿಕ್ಕೆ ಅವರೊಬ್ರು ರೂವಾರಿ ಸೊ ಲೋಹಿಯಾ ಅವರು ಸೇರಿ ಒಂದು ಕಾಂಗ್ರೆಸ್ ಸೋಷಲಿಸ್ಟ್ ಅಂತ ಮಾಡಿ ಅವರು ಹದಿನೇಳು ವರ್ಷಗಳಲ್ಲಿ ಈ ದೇಶದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ರು ದೊಡ್ಡ ಕೈಗಾರಿಕೆಗಳನ್ನು ಮಾಡಿದರು ಅನೇಕ ಅಣೆಕಟ್ಟುಗಳನ್ನು ಕಟ್ಟಿದರು ನೀರಾವರಿ ಯೋಜನೆಗಳನ್ನು ಮಾಡಿದರು ಜನರಿಗೆ ಕೆಲಸ ಕೊಡ್ತಕ್ಕಂಥದಕ್ಕೆ ಮಾಡಿದರು ಸೊ ಹಾಗಾಗಿ ನೆಹರು ಇದ್ದಾರಲ್ಲ ಅವರಿಗೆ ವಿಜ್ಞಾನದಲ್ಲಿ ವೈಚಾರಿಕದಲ್ಲಿ ಭೇಟಿ ಕೊಡಬೇಕು ಸೊ ಅಂಥವರು ದೇಶದ ಪ್ರಧಾನಮಂತ್ರಿಯಾಗಿ ಅವರು ಬಹಳ ಕೀರ್ತಿ ಪ್ರಧಾನಮಂತ್ರಿ ಆಗಿದ್ದು ಇಂದ್ರಾಗಾಂಧಿ ಇವ್ರ ಹದಿನಾರು ವರ್ಷ ಆಗಿದೆ ಇವರು ಹದಿನೇಳು ವರ್ಷ ಸೊ ಇವತ್ತಿನ ಆಧುನಿಕ ಭಾರತ ನಾವು ನೋಡಬೇಕಾದ್ರೆ ಅವರಿಗೆ ಲಾಲ್ ಬದ್ತಾಮಿ ನೆಹರೂರವರ ಕೊಡುಗೆ ಅಪಾರವಾಗಿದೆ ಈ ದೇಶಕ್ಕೆ

ಮೊನ್ನೆ ಮೊನ್ನೆ ಬಂದಿರೋರು ಒಬ್ಬ ಯಾಕೆ ಕೇಳ್ತೀನಿ ದಾಖಲಾತಿನಲ್ಲಿ ಆರೋಪ ಮಾಡ್ತಾ ಇದಾರೆ